ಎಲ್ಲರೊಂದಿಗೂ ಏಕಕಾಲದಲ್ಲಿ ಇರುವುದನ್ನು ನೋಡಿ ಬೆರಗಾದ ನಾ ಬೆರಗಾದರು ನಾರದ ಮುನಿಗಳು.
ಒಳ್ಳೇದಂತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಬರೋರಂತ ತಂದೆ ಬರೋರಂತೆ ಅಂತೆ.
ಇದ್ದೂ ಇಲ್ಲದಂತೆ ಇರುವನು, ಅಂಟಿ ಅಂಟದಂತೆ ನೋಡಲು ಇಲ್ಲಿ ಇದ್ದಾನೆ, ಇಲ್ಲಿ ಇದ್ದಾನೆ, ಅಲ್ಲಿ ಇದ್ದಾನೆ, ಎಲ್ಲ ಕಡೆಯೂ ಇದ್ದಾನೆ ಎನ್ನುವ ಹಾಗೆ ಎಲ್ಲರೊಡನೆಯೂ ಕಾಣಿಸಿಕೊಂಡ ಶ್ರೀಕೃಷ್ಣ ಎಲ್ಲ ಹೆಣ್ಣು ಮಕ್ಕಳ ಜೊತೆ, ಗೋಪಿಕೆಯರ ಜೊತೆ ಇರ್ತಾನೆ.
ಅವರು ಬೆಳಗ್ಗೆ ಎಲ್ಲ ಪರಿಚಯ ಎಲ್ಲ ಬಂದು ಅಭಿಷೇಕ ಮಾಡಿದ್ರಲ್ಲ ಹೋಗೋಣ. ನನಗೂ ಫೋನ್ ಮಾಡ್ತೀನಿ ಹೇಳು.
ಒಂಬತ್ತು ವರ್ಷದ ಶ್ರೀಕೃಷ್ಣ, ಹನ್ನೆರಡು ವರ್ಷದ ಗೋಪಿಕೆಯರು.
ನಾನು ತಾಯಿ ಕರಿಯ ಬರ್ತಾರಂತೆ, ನೀ ಕರಿಬೇಕಂತೆ ಅಂತ ಹೇಳ್ತೀನಿ ನಾನೇ.
ಇದು ಕಾಮಕ್ರೀಡೆಯಲ್ಲ, ಭಗವಂತ ಭಕ್ತರ ಕ್ರೀಡೆ ಕ್ರೀಡೆ. ಮಥುರಾ ನದಿಯಲ್ಲಿ ಗೋಪಿಕೆಯರಾಗಿ ಇವರು ಹುಟ್ಟಿದ ನಂತರ ಹಿಂದಿನ ಜನ್ಮದಲ್ಲಿ ಋಷಿಮುನಿಗಳು ಎಷ್ಟೋ ತಪಸ್ಸು ಮಾಡಿದರೂ ಕೃಷ್ಣನು ವೇಣುನಾದಕ್ಕೆ ಮರಳಾಗ್ಬಿಡ್ತಾರೆ.
ಹೋಗ್ಬಿಟ್ಟು ಅವಳು ಅದನ್ನೇ ಮಾತಾಡಿದ್ದೆ ನಾನು. ಮತ್ತೆ ನಾನು ಅಲ್ಲಿ ಬಂದು.
ಕೃಷ್ಣನ ವೇಣುನಾದಕ್ಕೆ ಮರಳಾಗ್ಬಿಡ್ತಾರೆ ಅವರು.
ಹೌದು.
ಅದು ಬಿದಿರು ಟೊಳ್ಳಿನ ಕೋಲಿನಿಂದ ಬಿದಿರು ಟೊಳ್ಳಿನ ಕೋಲಿನಿಂದ ಬಾರಿಸಿದಂತಹ ವೇಣುನಾದ ಹೃದಯದಲ್ಲಿ ನಾದಬ್ರಹ್ಮನ ಅನುಷ್ಠಾನವಂತಾಯಿತು.
ಹ್ಮ್.
ಆ ನಾದಬ್ರಹ್ಮನ ಅನುಷ್ಠಾನವನ್ನು ಕೊಟ್ಟಂತಾಯಿತು. ಅದು ಬರೀ ಟೊಳ್ಳು ಬಿದಿರಿನ ಕೋಲು ಕೋಲು ಅದರಿಂದ ಈ ಮಾತನ್ನು ಶುಕಮುನಿಗಳು ವರ್ಣಿಸಿದ್ದಾರೆ.
ಹ್ಮ್.
ಆ ಕೋಲಿನ ಮಹತ್ವವನ್ನು ಶುಕಮುನಿಗಳು ವರ್ಣಿಸಿರ್ತಾರೆ. ಹೀಗೆ ನರಕಾಸುರನ ವಧೆ ಆಯಿತು. ನರಕಾಸುರನ ಗೋಪಿಕೆಯರನ್ನು ಮೋಕ್ಷವನ್ನು ಕೊಟ್ಟು ಇಲ್ಲಿಗೆ ನರಕಾಸುರನ ವಧೆ ಆಯಿತು. ಅವರಿಗೆ ಒಂದು ರೀತಿಯ ಮೋಕ್ಷ ಸಿಗುತ್ತೆ.
ಹ್ಮ್.
ಮಾರನೇ ದಿನ ಅಮಾವಾಸ್ಯೆ, ಇವತ್ತಿನ ದಿನನೇ ಅಮಾವಾಸ್ಯೆ. ಇದು ವಿಶೇಷವಾದ ಪೂಜೆಯ ವಿಶೇಷವಾದ ದಿನ. ಕತ್ತಲನ್ನು ಜ್ಞಾನದ ದೀಪದಿಂದ ನಾಶಗೊಳಿಸುವುದು. ಕತ್ತಲಿರ್ತದೆ ರಾತ್ರಿ, ಅದನ್ನು ನಾವು ದೀಪಗಳಿಂದ ಬೆಳಗಿಸಿದಾಗ ಆ ಕತ್ತಲನ್ನು ದೂರ ಸರಿಸಿ ಬೆಳಕನ್ನು ನೋಡುವಂತಹದ್ದು, ನಾಶಗೊಳಿಸುವ ರೀತಿ.
ಹ್ಮ್.
ದೇವಿ ಪೂಜೆಗೆ ಅಷ್ಟಮಿ, ನವಮಿ, ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ, ವೈಶಾಖ ಬಹುಳ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ಇವುಗಳು ತಾಯಿಯ ಸ್ಮರಣೆಗೆ ಸ್ಮರಣೆಯ ಮೂಲಕ ಮನಸ್ಸಿನಿಂದ ತಮವನ್ನು ನಾಶ ಮಾಡಿಸಿಕೊಳ್ಳುವುದು. ಆ ಆಕೆಯ ಸ್ಮರಣೆ ಮಾಡ್ತಾ ನಮ್ಮ ಮನಸ್ಸಿನಲ್ಲಿರುವಂಥ ತಮವನ್ನು ಕಳೆದುಕೊಳ್ಳುವುದು ಅಥವಾ ಅದನ್ನು ದೂರ ಮಾಡಿಕೊಳ್ಳುವುದು.
ದೂರ ಮಾಡ್ಕೊಂಡು.
ದೀಪಾವಳಿ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ವೈಭವದಿಂದ ಮಾಡುವುದುಂಟು. ಚ ಚಂದ್ರನು ಹೇಗೆ ಹೆಚ್ಚುತ್ತಾ ಹೋಗ್ತಾನೋ, ಅಮಾವಾಸ್ಯೆ ಆದಮೇಲೆ ಮಾರನೇ ದಿನ ಚಂದ್ರನು ಹೇಗೆ ಹೆಚ್ಚುತ್ತಾ ಹೋಗುತ್ತಾನೋ ಹಾಗೆ ಬೆಳಕಿನ ಕಡೆಗೆ ನಮ್ಮ ಜೀವನ ಸಾಗಲಿ ಅಂತ ನಾವು ಅವರಲ್ಲಿ ಬೇಡ್ಕೊಳ್ಳೋಣ. ಜ್ಞಾನದ ಬೆಳಕು, ಇದು ನಮಗೆ ಜ್ಞಾನದ ಬೆಳಕಾಗಲಿ. ನಾವು ಕಂಡ ಹಾಗೆ ಎಲ್ಲ ಅಂಗಡಿಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಅದೆಲ್ಲ ಬೇಡ. ಮಾರನೇ ದಿನ ಬಲಿಪಾಡ್ಯಗೆ ಹೋಗ್ಬೇಡ. ಮಾರನೇ ದಿನ ನಾಳೆನೇ ಬಲಿಪಾಡ್ಯ.
ಶಾರ್ಟ್ ಕಟ್ ಹೇಳ್ತಿದ್ರೆ ಅರ್ಥ ಆಗುತ್ತೆ.
ಆದ ಬಲಿಚಕ್ರವರ್ತಿ ತನ್ ಚಕ್ರವರ್ತಿಯ ತಂದೆ ವಿರೋಚನ ಮತ್ತು ತಾಯಿ ದೇವಾಂಬ ಅಂತ. ಪ್ರಹ್ಲಾದ ರಾಕ್ಷಸ ವಂಶದಲ್ಲೇ ಹುಟ್ಟಿದನು. ಹಿರಣ್ಯಾಕ್ಷ ಹಿರಣ್ಯಕಶಿಪುವಿನ ಹೊಟ್ಟೆನಲ್ಲಿ ಹುಟ್ಟಿದಂತ ರಾಕ್ಷಸನೇ ಇವನು.
ಹ್ಮ್.
ಬಲಿಚಕ್ರವರ್ತಿ ಸಹ ರಾಕ್ಷಸ ವಂಶದಲ್ಲಿ ಹುಟ್ಟಿದ. ಪ್ರಹ್ಲಾದ ಮಗ, ಮೊಮ್ಮಗ. ಪ್ರಹ್ಲಾದನಿಗೆ ಯಾರು? ಬಲಿಚಕ್ರವರ್ತಿ ಮೊಮ್ಮಗ. ಅದೇ ಅವ್ರ ತಂದೆ ಹೆಸರು ವಿರೋಚನ ಮತ್ತು ತಾಯಿ ಹೆಸರು ದೇವಾಂಬ. ರಾಕ್ಷಸರ ವಂಶದಲ್ಲಿ ವಂಶದಲ್ಲಿ ಹುಟ್ಟಿದವನು, ಮಹಾಭಕ್ತನಾಗಿ ಬೆಳೆದವನು. ಬಲಿಚಕ್ರವರ್ತಿ ಬಲಿದಾನಕ್ಕೆ ತ್ಯಾಗ ಪಡೆದಂಥವನ ಹೆಸರು ಪಡೆದವನು. ದಾನ ಕೊಡೋದ್ರಲ್ಲಿ ದಾನಶೂರ ಅವನು. ನೂರು ಯಾಗಗಳನ್ನು ಮಾಡಿದ ನಂತರ ಇಂದ್ರ ಪದವಿಯನ್ನು ಪಡೆಯುತ್ತಾ ಪಡೆಯುತ್ತೇನೆ ಎಂದು ಎಂದು ಯಾಗಗಳನ್ನು ಮಾಡ್ಕೊಳ್ತಾ ಹೋಗ್ತಾನೆ. ಆದ್ರೂ ಆಸೆ, ಎಲ್ಲರನ್ನೂ ಎಲ್ಲ ರಾಜ್ಯಗಳನ್ನು ನಾವು ಪಡಿಬೇಕು, ನಾವು ಅದರ ಅಧಿಪತಿಗಳಾಗಬೇಕು ಅಂತ ಆಸೆ ಇತ್ತು. ಮಾಡುತ್ತಾ ಹೋಗಲು ಹೊರಟ. ಮೂರ ನೂರನೇ ಯಾಗವನ್ನು ಮೊದಲಿಡ್ತಾನೆ. ತೊಂಬತ್ತೊಂಬತ್ತಾಗೋಗಿದ್ದೇವೆ, ನೂರನೇ ಯಾಗವನ್ನು ಮೊದಲಿಡ್ತಾನೆ. ಆಗ ಇಂದ್ರನು ವಿಷ್ಣುವಿನವಕ್ಕೆ ವಿಷ್ಣು ಮಹೇಶ್ವರರ ಹತ್ರ ಹೋಗಿ, ವಿಷ್ಣು ಬ್ರಹ್ಮ ವಿಷ್ಣು ಮಹೇಶ್ವರರ ಹತ್ರ ಹೋಗಿ ಮೊರೆ ಹೋಗ್ತಾರೆ.
ಹ್ಮ್.
ನಮಗೆ ಈ ಥರ ಇಂದ್ರ ಇಂದ್ರಪ್ರಸ್ಥವನ್ನೇ ಅವನ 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 ಪಾಲಿಗೆ ಆಗೋಗುತ್ತಲ್ಲ, ನಾವು ಹೇಗೆ ಮಾಡಬೇಕು ಅಂತ ಹೋಗ್ತಾರೆ. ವಿಷ್ಣು ಬಲಿ ಚಕ್ರವರ್ತಿಯ ಪಕ್ಷ ವಹಿಸ್ತಾನೆ. ಬಲಿ ಚಕ್ರವರ್ತಿ ಪರಮ ಭಕ್ತ, ವಿಷ್ಣುವಿನ ಭಕ್ತ, ಪ್ರಹ್ಲಾದನಷ್ಟೇ, ಇವರು ಸಂತಾನ ಅಷ್ಟೇ.
ಹ್ಮ್. ಹ್ಮ್.
ಯಾರೇ ಹಿರಣ್ಯಕಶಿಪು ಮಾತ್ರ ನನ್ನನ್ನೇ ಪೂಜೆ ಮಾಡಬೇಕು, ನನ್ನ ದೇವಸ್ಥಾನಗಳನ್ನೇ ಕಟ್ಟಬೇಕು ಅಂತಾನೆ.
ಹ್ಮ್.
ಆ ಥರ ಇವರಲ್ಲ. ಪ್ರಹ್ಲಾದನ ಕತೆ ನೋಡಿದ್ದೀವಲ್ಲ ಹಾಗೆ.
ಹ್ಮ್.
ಆವಾಗ ಇವನು ಬಲಿಚಕ್ರವರ್ತಿಯ ಪಕ್ಷ ವಹಿಸಿ ವಿಷ್ಣು ತನ್ನ ಮಹಿಮೆಯನ್ನು ತೋರಿಸಲು ವಾಮನನಾಗಿ ಬರ್ತಾನೆ.
ಹ್ಮ್.
ಹಾಗೆ ತಾಯಿ ಪಾರ್ವತಿ ಏನು ಮಾಡ್ತಾಳೆ, ಮೊದಲ ಭಿಕ್ಷೆ ಕೊಡ್ತಾಳೆ. ಯಾಕಂದ್ರೆ ನೀನು ಹೋಗುವಂಥ ಕಾರ್ಯ ನೆರವೇರಲಿ ನಾರಾಯಣ ಅಂತಂದು ಮೊದಲ ಭಿಕ್ಷೆಯನ್ನು ಕೊಡ್ತಾಳೆ.
ಹ್ಮ್.
ಪರವಾಗಿ ಪಾರ್ವತಿ ಎಲ್ಲರಿಗೂ ತಾಯಿ ತಾನೆ.
ಹ್ಮ್.
ಬಲಿ ಹತ್ತಿರ ಹೋದ ಭಗವಾನ್ ಶ್ರೀನಾರಾಯಣ ಬಲಿ ಯಜ್ಞ ಮುಗಿಸುವ ಹೊತ್ತಿನಲ್ಲೇ, ಅದಾಗಲೇ ತೊಂಬತ್ತೊಂಬ ಹತ್ತತ್ರ ಬರ್ತಾ ಇದೆ, ಬಲಿ ಯಜ್ಞ ಮುಗಿತಾ ಇದೆ.